Namaste. Welcome back to Success Academy Jamkhandi. This is Ramesh Pujari. Dear friends, ಇವತ್ತು ನಡೆದಂತಹ Village accountant ಹಾಗೂ P D O ಹಾಗೂ ಇನ್ನಿತರ ಕೆಲವು ಪರೀಕ್ಷೆಗಳಿಗೋಸ್ಕರ ಅಂತ ಹೇಳಿ ಇಲಾಖೆಯ ಎಕ್ಸಾಮ್ಗಳಲ್ಲಿ ಹೇಳಿ ನಡೆದಂತಹ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರನ್ನು ಒಬ್ಬರು ಪರಿಣಿತ ಈ ಕನ್ನಡ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಶಿಕ್ಷಕರು ಇದನ್ನು ಕೀ ಆನ್ಸರನ್ನು ಕೊಟ್ಟಿದ್ದಾರೆ. ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ನಾನು ಬಂದಿದ್ದೀನಿ. ಒಂದೆರಡು ಮೂರು ಅಥವಾ ಒಂದು ಐದಾರು ಬದಲಾವಣೆಗಳಾದ್ರೂ ಕೂಡ ಕ್ಷಮಿಸಿ. ನೋಡೋಣ. ಹಾಗಾದರೆ ಇವತ್ತಿನ ಈ ಪೇಪರ್ನಲ್ಲಿ ನಡೆದಂಥ ನಾನು ಮಾಡ್ತಾ ಇರೋದು ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡು ಎ ಒನ್ ಆಗಿದೆ, ಆಯಿತಾ? ನಾನು ಕಂಪ್ಲೀಟ್ ಕ್ವಶನ್ಸ್ಗಳನ್ನು ಓದ್ತಾ ಹೋಗೋದಿಲ್ಲ, ಜಸ್ಟ್ ನೋಡಿ ನೀವೇನು ಆನ್ಸರ್ ಕೊಟ್ಟಿದ್ದೀರಾ, ನಿಮ್ದೇನಿದೆ, ಹೇಗೆ ಎಲ್ಲವನ್ನ ಅರ್ಥ ಮಾಡಿಕೊಂಡು ಈ ಒಂದು ಕೀ ಆನ್ಸರನ್ನು ಹೋಲಿಕೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಎರಡು ಮೂರು ವ್ಯತ್ಯಾಸಗಳಾದರೆ ಕ್ಷಮಿಸಿ. ಓಕೆ, ಸೊ ಎಲ್ಲರಿಗೂ ಇದನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಅರ್ಥ ಆಯ್ತಾ? ಎಸ್, ಬನ್ನಿ. ಮೊದಲನೇ ಪ್ರಶ್ನೆ, ಕರ್ಮನಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದಾಗಿರುತ್ತದೆ ಅಂತ ಕೇಳಿದ್ದಾರೆ. ನಾಲ್ಕನೇ ಆಪ್ಷನ್ ಲಿಂಗ ನಿರ್ಬಂಧ ಇಲ್ಲ ಅನ್ನೋದಾಗುತ್ತೆ. ತಿಳಿತಾರೆ? ಎರಡನೇದ್ದು. ಮುಂದಿನ ಪ್ರಶ್ನೆ, ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದಿರುವುದನ್ನು ಗುರುತಿಸಿ ಅಂತ ಅಂದಿದ್ದಾರೆ. ಅದಕ್ಕೆ ಮೂರನೇ ಆನ್ಸರ್ ಆಗುತ್ತೆ ಅಥವಾ ಮೂರನೇ option, that is my dear students ನಡೆಯಲಿ. ಅರ್ಥ ಆಯ್ತಾ ರೀ? ಓಕೆ, ಸೊ ಅವ್ರು ಏನು ಹಾಕಿದ್ದಾರೆ ಅದನ್ನು ನಾನು ಓದ್ತಾ ಹೋಗ್ತಾ ಇದ್ದೀನಿ, ಕಂಪೇರ್ ಮಾಡ್ಕೊಳ್ಳಿ, ಬೇಗ ಬೇಗ ಟೈಮ್ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟು, ಆನೆಗೆ ಗಜ ಕರಿ ಸಮಾನಾರ್ಥಕ ಪದಗಳಾದರೆ ಸರ್ಪಕ್ಕೆ ಇರುವ ಸಮಾನಾರ್ಥಕ ಪದಗಳು ಯಾವುವು ಅಂತ ಕೇಳಿದ್ದಾರೆ. ಅದು ಮೂರನೇ ಆಪ್ಷನ್ ಅಹಿ ಉರಗ ಅಂತ ಹೇಳಿದ್ದಾರೆ. ನೆಕ್ಸ್ಟು ಮೂರನೇ ಪ್ರಶ್ನೆ ಆದಮೇಲೆ ಈ ಕಡೆ ನೋಡ್ತಾ ಇದ್ದೀರಾ ನಾಲ್ಕನೇ ಪ್ರಶ್ನೆ. ಸೊ ನಾಲ್ಕನೇ ಪ್ರಶ್ನೆ ಆಲ್ಮೋಸ್ಟ್ ಒಂದು ಸ್ವಲ್ಪ ಟ್ರಿಕ್ಕಿ ಇದೆ, ನೋಡೋಣ ಏನಿದೆ ಇದರಲ್ಲಿ. ಈ ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಅಂತಂದಿದ್ದಾರೆ. ಸೊ ಹೇಳಿಕೆಗಳನ್ನು ನೀವು ಓದಿರ್ತೀರಾ. ಸರಿಯಾದಂಥ ಉತ್ತರವನ್ನು ಅವರು ನಾಲ್ಕು ಕೊಟ್ಟಿದ್ದಾರೆ. ಏನು ನಾಲ್ಕು? ಸೊ ಡಿ ಮಾತ್ರ ತಪ್ಪು ಅಂತ ಹೇಳಿದ್ದಾರೆ. ಅರ್ಥ ಆಯ್ತಾ ರೀ? ಎಸ್, ಡಿ ಮಾತ್ರ ತಪ್ಪು ಅನ್ನುವಂಥ ಆಪ್ಷನನ್ನು ಕೊಟ್ಟಿದ್ದಾರೆ. ಓಕೆ, ಎಸ್, ನೆಕ್ಸ್ಟು ಐದನೇ ಪ್ರಶ್ನೆಯಲ್ಲಿ ಏನಿದೆ ನೋಡಿ.
ಐದನೇ ಪ್ರಶ್ನೆಯಲ್ಲಿ ಎಸ್, ವೆರಿ ಗುಡ್. ಐದನೇ ಪ್ರಶ್ನೆಯಲ್ಲಿ ಏನಿದೆ ಅಂತಂದ್ರೆ ನಾವು ನೋಡ್ತಾ ಇರುವ ಹಾಗೆ ಈ ಮುಂದಿನ ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆಯನ್ನ ಗುರುತಿಸಿ ಅಂತಂದಿದ್ದಾರೆ. ಯಾವುದು ಸರಿ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನಾಲ್ಕನ್ನ ಕೊಟ್ಟಿದ್ದಾರೆ. ಯಾವುದು? ನಾಲ್ಕನ್ನ. ಜಸ್ಟ್ ಅ ಸೆಕೆಂಡ್, ನಾಲ್ಕನ್ನ. Just second, just second, one second my dear students. Yes, just a second. Okay, so ಮುಂದಿನ ಪ್ರಶ್ನೆ ಆನ್ಸರು ನಾಲ್ಕಾಗತ್ತೆ, ಅಂದ್ರೆ ಐದನೇ ಪ್ರಶ್ನೆ ತಿಳಿತಾರೆ. ಐದನೇ ಪ್ರಶ್ನೆ ಏನಾಗಿತ್ತು? ಈ ಮುಂದಿನ ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಯಾವುದಂತ ಕೇಳಿದ್ರು. ನೆಕ್ಸ್ಟ್ ಆರನೇ ಪ್ರಶ್ನೆ ಏನಿದೆ? ಸರಿ ಅರಿ ಸಮಾಸ ದೋಷ ಯಾವ ಸಂದರ್ಭಗಳಲ್ಲಿ ಕಂಡು ಬರುವುದಿಲ್ಲ ಅನ್ನುವಂಥ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಅವರು ಕೊಟ್ಟಿದ್ದು ನಮಗೆ ಮೂರನೇದು ನೋಡಿ, ಗಮಕ ಸಮಾಸ ಕರ್ಮಧಾರೆಯ ಸಮಾಸಗಳಲ್ಲಿ ಅಂತ ಹೇಳಿದ್ದಾರೆ. ಅರ್ಥ ಆಯ್ತಾ? ಎಸ್, ಬನ್ನಿ ನೆಕ್ಸ್ಟ್ ನಾವು ಏಳನೇ ಪ್ರಶ್ನೆಯನ್ನು ನೋಡಿಕೊಳ್ಳೋಣ. ಏಳನೇ ಪ್ರಶ್ನೆ ನೋಡ್ತಾ ಇದ್ದೀರಾ, ಭೀಮನು ತನ್ನ ಬಲಗಾಲಿನಿಂದ ಎಂಬ ಕುರಿತು ಇದೆ. ಅರ್ಥ ಆಯ್ತಾ? ಇಲ್ಲಿ ಹೊಂದಿಸಿ ಬರೆಯರು ಕೊಟ್ಟಿದ್ದಾರೆ. ಇದಕ್ಕೆ ಆನ್ಸರ್ ಅವ್ರು ಹೇಳಿದ್ದು ನಮಗೆ ಮೂರನೇ ಆಪ್ಷನ್ ನೋಡಿ. ಅರ್ಥ ಆಯ್ತಾ? ಎಗೆ ಎರಡು ಕರೆಕ್ಟು, ಬಿಗೆ ಒಂದು ಕರೆಕ್ಟು, ಸಿಗೆ ನಾಲ್ಕು, ಡಿಗೆ ಮೂರು. ಅರ್ಥ ಆಯ್ತಾ ರೀ? ಸೊ ಸ್ವಲ್ಪ ವ್ಯತ್ಯಾಸಗಳೇನಾದರೂ ಆದರೆ ದಯವಿಟ್ಟು ಸಹಕರಿಸಬೇಕು. ನಾನು ಆದಷ್ಟು ನನ್ನಲ್ಲಿರುವಂಥ ಸಬ್ಸ್ಕ್ರೈಬರ್ಸ್ಗಳು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ತಾರೆ ಇಂಗ್ಲೀಷ್ಗೋಸ್ಕರ, ಕಂಪ್ಯೂಟರ್ಗೋಸ್ಕರ ಅಂತ. ಕನ್ನಡನೂ ಕೂಡ ನಾನು ನಿಮಗೋಸ್ಕರ ಕೊಡ್ತಾ ಇದ್ದೀನಿ ಅಷ್ಟೇ. ಅಕ್ಷರ ದೋಷ ಇಲ್ಲದ ಪದವನ್ನು ಗುರುತಿಸಿ, ನಂಬರ್ ಒನ್ ಇದೆ ಅಂತ ನೋಡಿ. ಅಕ್ಷರ ದೋಷ ಇಲ್ಲದ ಪದವನ್ನ ಗುರುತಿಸಿ ಅಂತ ಹೇಳಿದ್ದಾರೆ. ಅರ್ಥ ಆಯ್ತಾ ರೀ? ಎಂಟನೇ ಪ್ರಶ್ನೆ ಆಯ್ತು. ಈಗ ಒಂಬತ್ತನೇ ಪ್ರಶ್ನೆ, ಕರ್ಮಧಾರಯ ಸಮಾಸಕ್ಕೆ ಸಂಬಂಧಿಸಿದಂತೆ ಈ ಮುಂದಿನ ಯಾವ ಹೇಳಿಕೆ ತಪ್ಪಾಗಿವೆ ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ನಾಲ್ಕನೇ ಆಪ್ಷನ್ ಕೊಟ್ಟಿದ್ದಾರೆ. ಎ, ಬಿ, ಸಿ ಮತ್ತು ಡಿಗಳು ಸರಿಯಾಗಿವೆ, ಅಂದ್ರೆ ಯಾವ ತಪ್ಪಾಗಿಲ್ಲ ಅಂತ ತಂದಂಗಾಯ್ತು. ತಿಳಿತಾರೆ? ಎಸ್, ಬನ್ನಿ ನೆಕ್ಸ್ಟ್. ಸೊ ಮುಂದಿನ ಪ್ರಶ್ನೆ, ಸ್ತ್ರೀ ಎಂಬ ಪದ ಶಬ್ದದಲ್ಲಿ ಇರುವ ಅಂತ ವ್ಯಂಜನ ಅಂತ ಕೇಳಿದ್ದಾರೆ. ಅದಕ್ಕೆ ಆಪ್ಷನ್ ಮೂರು ಕೊಟ್ಟಿದ್ದಾರೆ ನೋಡಿ. ತಿಳಿತಾರೆ? ಎಸ್, ಬನ್ನಿ ಮುಂದಿನ ಪದ, ಸಾರಿ ಮುಂದಿನ ಕ್ವಶನ್. ಹನ್ನೊಂದನೇ ಪ್ರಶ್ನೆ ನಿಮ್ಮ ಮುಂದೆ ಕಾಣ್ತಾ ಇದೆ. ಅನುಸ್ವಾರ ಮತ್ತು ವಿಸರ್ಗ ಎಂಬ ಕುರಿತು ಇದೆ. ಅದಕ್ಕೆ ಸರಿಯಾದ ಉತ್ತರ ನಾಲ್ಕು ಆಗುತ್ತೆ. ಅರ್ಥ ಆಯ್ತಾರೆ? ಈ ಪಿ ಡಿ ಎಫ್ ಅನ್ನ ನಾನು ನಮ್ಮ ಟೆಲಿಗ್ರಾಮ್ದಲ್ಲಿ, Success Academy Jamkhandi ಟೆಲಿಗ್ರಾಮ್ದಲ್ಲಿ ಹಾಕಿರ್ತೀನಿ. ದಯವಿಟ್ಟು ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬಹುದು ಇದನ್ನ. ಓಕೆ, ಎಸ್, ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರಿದೆ ನೋಡಿ. ಇದು ಯಾವ ಪ್ರಶ್ನೆ ಕುರಿತಿದು? ಮಗು ಹಾಲನ್ನು ಕುಡಿಯಿತು ಎಂಬ ಕುರಿತದ ನೋಡಿ. ನಿಮ್ಮ ಪ್ರಶ್ನೆ ಪತ್ರಿಕೆ ವರ್ಷನ್ ಬೇರೆ ಇದ್ರೆ ಈ ಪ್ರಶ್ನೆಯನ್ನ ನೀವು ನೋಡಿ, ಈತು ಅಂತ ನೋಡಿ ಅದಕ್ಕೆ ಆನ್ಸರ್. ಓಕೆ, ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ಅದ್ಯುತ್ತದಯಂ ಅನ್ನುವಂಥ ಕುರಿತು ಏನಾದರೂ ಇದೆ, ಅದನ್ನ ಆನ್ಸರ್ ನಾವು ನೋಡಿದ್ರೆ ಎರಡನೇದಾಗತ್ತೆ ಅಂತ ಹೇಳಿದ್ದಾರೆ, ಆದಿತ್ಯ ಪ್ಲಸ್ ಉದಯಂ. ಓಕೆ, ಎಸ್, ಹದಿಮೂರನೇ ಪ್ರಶ್ನೆ ಆದ್ಮೇಲೆ ನಾನೀಗ ಹದಿನಾಲ್ಕನೇ ಪ್ರಶ್ನೆ ಉತ್ತರವನ್ನು ಹುಡುಕ್ತಾ ಇದ್ದೇನೆ. ಹದಿನಾಲ್ಕನೇ ಪ್ರಶ್ನೆ ಇರೋದು ಸರಿಯಾದ ಜೋಡಿಯನ್ನು ಜೋಡಿಗಳನ್ನ ಗುರುತಿಸಿ, ಫಳ ಫಳ ಅಂತ ಹಿಂಗೇನೋ ಇದೆ, ಅದಕ್ಕೆ ಸರಿಯಾದಂತ ಉತ್ತರ ಮೂರಾಗುತ್ತೆ ನೋಡಿ, ಎ ಮತ್ತು ಸಿ ಸರಿ ಅಂತೆ ತಿಳಿತರಿ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ದೊಡ್ಡ ಹುಡುಗನು ಅನ್ನೋ ಕುರಿತು ಹುಡುಗನು ಅಂತ ಕುರಿತಿದೆ, ಅದಕ್ಕೆ ಸರಿಯಾದ ಉತ್ತರ ನಾಲ್ಕನೇದಾಗತ್ತೆ ತಿಳಿತರಿ. ಎಸ್, ಬನ್ನಿ ನೆಕ್ಸ್ಟ್ ಇನ್ನು ಹದಿನಾರನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಕೆ ಎಸ್ ನಿಸಾರ್ ಅನ್ನೋ ಕುರಿತು ಹಿಂಗೇನೋ ಇದೆ, ಇದಕ್ಕೆ ಸರಿಯಾದ ಉತ್ತರವನ್ನು ಅವ್ರು ಕೊಟ್ಟಿದ್ದು ನಂಬರ್ ಒನ್. ಅರ್ಥ ಆಯ್ತರಿ? ನಂಬರ್ ಒನ್ ಎ ಮತ್ತು ಸಿ ಅಂತ ಕೊಟ್ಟಿದ್ದಾರೆ. ಅರ್ಥ ಆಯ್ತರಿ? ಎಸ್, ಬನ್ನಿ ನೆಕ್ಸ್ಟ್ ಇನ್ನು ಹದಿನೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋಣ. ಹದಿನೇಳನೇ ಪ್ರಶ್ನೆ ಏನಿದೆಪ್ಪ ಅಂದ್ರೆ ಪಂಚಭೂತಗಳಲ್ಲೊಂದಾದ ಅಂತ ಕುರಿತೇನು ಇದೆ, ಅದಕ್ಕೆ ಸರಿಯಾದ ಆನ್ಸರು ನಾಲ್ಕಾಗತ್ತೆ, ಸಾಮಾನ್ಯ ವಾಕ್ಯ ಅಂತ ನೋಡಿಪ್ಪ. ಓಕೆ, ಎಸ್, ಬನ್ನಿ ನೆಕ್ಸ್ಟ್ ಇನ್ನು ಹದಿನೆಂಟನೇ ಪ್ರಶ್ನೆ, ಕೆಳಗಿನ ಪದಗಳ ಗುಂಪಲ್ಲಿ ಗುಂಪಿಗೆ ಸೇರಿದ ಪದಗಳ ಗುಂಪು ಯಾವುದು ತಂದಿದ್ದಾರೆ, ಅದಕ್ಕೆ ಅವರ ಆನ್ಸರ್ ಕೊಟ್ಟಿದ್ದು ನಾಲ್ಕನೇದು, ಅಜ್ಜ ಅಕ್ಕಿ ತಿಳಿ ನಿದ್ದೆ. ತಿಳಿತರಿ? ಇದು ಎದುರಿಗೋಸ್ಕರ ಅನ್ನೋದು ಅವ್ರು ಏನೋ ಬರ್ದಿದ್ದಾರೆ, ಇಲ್ಲೇ ಕನದ ಏನೋ ಬರ್ದಿದ್ದಾರೆ, ನನಗೆ ಗೊತ್ತಿಲ್ಲಪ್ಪ. ಅರ್ಥ ಆಯ್ತರಿ? ಎಸ್, ಬನ್ನಿ ನೆಕ್ಸ್ಟ್ ಕುಲಾಲ ಚಕ್ರ ಎಂಬ ಪದದ ಅರ್ಥ ಏನಂತ ಕೇಳಿದಕ್ಕೆ ಒಂದನೇ ಆಪ್ಷನ್ ಕೊಟ್ಟಿದ್ದಾರೆ, ಮಡಕೆ ಮಾಡಲು ಕುಂಬಾರನು ಬಳಸುವ ಸಾಧನ ಅಂತ. ಕ್ಲಾಸ್ ಇದು ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ನಿಮ್ಮ ಎಲ್ಲಾ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಎಲ್ಲಾ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಅರ್ಥ ಆಯ್ತಾ ರೀ? ಮರಿಬೇಡಿ. ಓಕೆ, ಬನ್ನಿ ನೆಕ್ಸ್ಟ್ ನೆಕ್ಸ್ಟ್ ವಿದ್ಯಾರ್ಥಿಗಳು ನೆಕ್ಸ್ಟ್ ಹತ್ತೊಂಬತ್ತನೇದಾಯ್ತು. ಈಗ ಇಪ್ಪತ್ತನೇ ಪ್ರಶ್ನೆಯನ್ನ ನೋಡಿಕೊಳ್ಳೋಣ. ಇಪ್ಪತ್ತನೇ ಪ್ರಶ್ನೆ ಕೂಡ ಮತ್ತೆ ಹೊಂದಿಸಿ ಬರೆಯರಿ ಕುರಿತಿದೆ. ಇದಕ್ಕೆ ಸರಿಯಾದ ಆನ್ಸರು ಅವ್ರು ಕೊಟ್ಟಿದ್ದು ಮೂರನೇ ಆಪ್ಷನ್ ಇದೆ ನೋಡಿ. ಮೂರನೇ ಆಪ್ಷನ್ ಎಗೆ ಮೂರಂತೆ, ಬಿಗೆ ಒಂದು, ಸಿಗೆ ನಾಲ್ಕು, ಡಿಗೆ ಎರಡು. ಅರ್ಥ ಆಯ್ತಾ ರೀ? ಎಸ್, ಬನ್ನಿ ನೆಕ್ಸ್ಟು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕುರಿತು ಒಂದು ಪ್ರಶ್ನೆ ಇದೆ, ಅದಕ್ಕೆ ನಾಲ್ಕು ನಾಟಕ ಅಂತ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ ರೀ? ಇಪ್ಪತ್ತೊಂದನೇ ಪ್ರಶ್ನೆ ಆದ್ಮೇಲೆ ಇಪ್ಪತ್ತೆರಡು, ಇದಕ್ಕೆ ಸರಿಯಾದ ಉತ್ತರ ವೀರೇಶ್ ಚರಿತೆ. ಇದು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಅಂತ ಏನೋ ಷಟ್ಪದಿ ಬಳಸಿ ಅಂತ ಇದೆ ನೋಡಿ. ನಿಮ್ಮ ವರ್ಷನಲ್ಲಿ ಎಲ್ಲಿ ಬರುತ್ತೆ ಹುಡ್ಕೋಬೇಕು, ವೀರೇಶ ಚರಿತೆ ಅಂತ. ನೆಕ್ಸ್ಟ್ ಮತ್ತೆ ಪದಗಳನ್ನ ಹೊಂದಿಸಿ ಬರೆಯಿರಿ ಅಂತ ಇದೆ. ಅಲ್ಲಿ ಆಸ್ತೆ ಏಳಿಗೆ ಅಂತ ಈ ತರದಿಂದ ಪ್ರಶ್ನೆ ಪ್ರಾರಂಭ ಆಗ್ಯದ. ಇದಕ್ಕೆ ಸರಿಯಾದ ಉತ್ತರ ಮೂರನೇದನ್ನ ಕೊಟ್ಟಿದ್ದಾರೆ. ತಿಳಿತಾರೆ? ಎಸ್, ಬನ್ನಿ ಮುಂದೆ ಇಪ್ಪತ್ನಾಲ್ಕನೇ ಪ್ರಶ್ನೆ ಮತ್ತೆ ಹೊಂದಿಸಿ ಬರೆಯೋದು. ನೋಡಿ, ಹೆಂಗಾದ್ರೂ ಮಾಡಿ ಅವ್ರು ನಿಮ್ಮನ್ನ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಅರ್ಥ ಆಯ್ತಾ? ನಿಮ್ಮ ಟೈಮ್ ಸ್ಪೆಂಡ್ ನಿಮ್ಮ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ.
ವರ್ಷನಲ್ಲಿ ಎಲ್ಲಿ ಬರುತ್ತೆ ಹುಡುಕು.
ಹೇಗಾದ್ರೂ ಮಾಡಿ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇದನ್ನ ಓದೋದ್ರಲ್ಲೇನೆ ಟೈಮ್ ಇದನ್ನಾಗಬೇಕು. ಆ ಥರದ ಒಂದು ಟ್ರಿಕ್ಸ್ ಅನ್ನ ಅವ್ರು ಮಾಡಿದ್ದಾರೆ, ತಿಳಿತಾ? ಸೊ ಅದ್ರಗೋಸ್ಕರ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಎಷ್ಟು ಅಕ್ಯುರಸಿ ಮೇಂಟೈನ್ ಮಾಡ್ಲಿಕ್ಕಾಗುತ್ತೋ ನಿಮ್ಮ ಲೈಫ್ದಲ್ಲಿ ಅದನ್ನ ನೀವು ಪ್ರಯತ್ನ ಪಟ್ರೆ ಬಹಳ ಒಳ್ಳೇದು. ಅರ್ಥ ಆಯ್ತಾ ರೀ? ನೆಕ್ಸ್ಟ್ ಈಗ ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಆ ಉಡುಗಿಸು ಕಟು ಕಟುಕ ಪಾರಿವಾಳ ಅನ್ನುವಂಥದ್ದು ಏನೋ ಇದೆ, ಅದರಲ್ಲಿ ನಾಲ್ಕನೇ ಆಪ್ಷನ್ ಕರೆಕ್ಟ್ ಅಂತ. ಸೊ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲಿದೆ ನೋಡಿ ಈ ಪ್ರಶ್ನೆಯನ್ನ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ವಿರುದ್ಧ ಪದ ವಲ್ಲದನ್ನು ಗುರುತಿಸಿ ಅಂತಂದ್ರೆ ಸಂಧ್ಯಾ ಸಂಜೆ. ಅದಕ್ಕೆ ಸಂಧ್ಯಾ ವಂದನ ಬ್ರಾಹ್ಮಿನ್ಸ್ ಅಂತಿರ್ತಾರೆ ನೋಡಿ, ಹೇಳ್ತಾರೆ ನೋಡಿ, ಅದು ಯಾವುದೋ ಒಂದು ಸಾಯಂಕಾಲ ಅಂದ್ರೆ ಸಮಾನಾರ್ಥಕ ಪದ ಆಯ್ತು. ಓಕೆ ಎಸ್. ಮತ್ತೆ ತತ್ಸಂ ತದ್ಭವಗಳ ಕುರಿತು ಒಂದು ಕಾವ್ಯ ದಡ ಅಂತ ಸ್ಟಾರ್ಟ್ ಆಗಿರುವಂತ ಪ್ರಶ್ನೆ ಇದೆ, ಅದು ನಿಮ್ಮಲ್ಲಿ ಎಲ್ಲಿದೆ ನೋಡಿ, ಅದರ ಆನ್ಸರು ಆಪ್ಷನ್ ಎರಡು ಆಗತ್ತೆ. ತಿಳಿತಾರೆ, ಅದರ ಆಪ್ಷನ್ ಎರಡು ಆಗತ್ತೆ. ನೆಕ್ಸ್ಟ್ ಹಾ ಮತ್ತೆ ಇನ್ನೊಂದು ನನಗೆ ಗೊತ್ತಿಲ್ಲ, ಬೇರೆ ಬೇರೆ ವರ್ಷನಲ್ಲಿ ಆಪ್ಷನ್ಗಳನ್ನು ಕೂಡ ಬೇರೆ ಬೇರೆ ಇದ್ರೂ ಇರಬಹುದು. ಅರ್ಥ ಆಯ್ತಾರೆ? ನನಗದು ಗೊತ್ತಿಲ್ಲಪ್ಪ. ಅರ್ಥ ಆಯ್ತಾರೆ? ಸೊ ನಿಮ್ಮ ವರ್ಷನಲ್ಲಿ ಫಾರ್ ಎಕ್ಸಾಂಪಲ್ ಎ ವರ್ಷನ್ನಲ್ಲಿ ಆನ್ಸರ್ ಇದು ಎರಡನೇದಿದ್ರೆ ಬಿ ಆಪ್ಷನ್ನಲ್ಲಿ ಬಿ ವರ್ಷನ್ನಲ್ಲಿ ಇದು ಮೂರನೇ ಆನ್ಸರ್ ಇರಬಹುದು. ನೀವು ನೋಡ್ಕೋಬೇಕಾಗಿರೋದು ಏನಪ್ಪಾ ಅಂತಾರೆ ಆಪ್ಷನ್ಗಳನ್ನ ನೋಡ್ಕೊಳ್ಳಿ. ನಾನು ಹೇಳ್ತಾ ಇರೋದು ತಿಳಿತಾರೆ, ನಾನು ನಿಮ್ಮ ಕ್ವಶನ್ ಪೇಪರ್ ನೋಡಿಲ್ಲ, ದಯವಿಟ್ಟು ಅರ್ಥ ಆಯ್ತಾರೆ. ಈಗ ಅಂದ್ರೆ ಇಪ್ಪತ್ತೇಳನೇ ಪ್ರಶ್ನೆಗೆ ಆನ್ಸರ್ ಏನ್ ಕೊಟ್ಟಿದ್ದಾರೆ, ಮನೆಯ ತನಕ ಅನ್ನುವಂಥದ್ರ ಕುರಿತು ಆ ಮೂರನೇ ಆಪ್ಷನ್ ಅಂತ ಕೊಟ್ಟಿದ್ದಾರೆ. ನಿಮ್ದು version of question paper C ಇತ್ತಂದ್ರೆ ಆ ಸಿದಲ್ಲಿ ತದ್ದಿತಾಂತವ್ಯಯ ಅನ್ನೋದು ಒಂದೇ ಆಪ್ಷನ್ ಅಲ್ಲಿ ಇದ್ರೆ ನೀವು ಒಂದೇ ಆಪ್ಷನ್ ಅಂತ ತಗೋಬೇಕು, ತಿಳಿತಾರೆ? ಹಂಗೂ ಏನಾದ್ರು ಇದ್ದಿದ್ರೆ ನೀವು ಅದನ್ನ ನೋಡ್ಕೋಬೇಕು, ತಿಳಿತಾರೆ? ಎಸ್, ಮತ್ತು ಅಷ್ಟೊಂದು ಡಿಫಿಕಲ್ಟ್ ಇದ್ದಂಗೆ ಇಲ್ಲ ಅಂತ ನನಗನ್ಸುತ್ತೆ. ನೆಕ್ಸ್ಟ್, ಇದು ಕೃದಂತ ಭಾವ ನಾಮಕ್ಕೆ ಉದಾಹರಣೆ, ಮೂರನೇ ಆಪ್ಷನ್ ನೋಟ, ತಿಳಿತಾರೆ? ಎಸ್, ಸೊ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಬೇಗ ಬೇಗ ಇದನ್ನ. ಮುಂದಿನ ವಾಕ್ಯವನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅಂತಂದಿದ್ದಾರೆ. ಅದಕ್ಕೆ ಸರಿಯಾದ answer B A D C ಅಂತೆ. ಯಾವುದು? ಬಿ ಎ ಡಿ ಸಿ, ತಿಳಿತಾರೆ? ಎಸ್, ಬನ್ನಿ ನೆಕ್ಸ್ಟು, ಪಾಲಿಗೆ ಬಂದದ್ದು ಪಂಚಾಮೃತ ಅನ್ನುವಂಥದ್ರದ್ದು ಕುರಿತು ಇದರ ಆನ್ಸರು ಮೂರನೇದು, ದೊರ ದೊರೆತದ್ದರಲ್ಲಿಯೇ ಸಂತೃಪ್ತರಾಗಬೇಕು ಅಂತ ಇದೆ ನೋಡಿ. ಇದು ಮೂವತ್ತನೇ ಪ್ರಶ್ನೆಗೆ ಆನ್ಸರು. ನೆಕ್ಸ್ಟು, ತಾವು ಕಡಿಮೆ ಮಾತನಾಡಿದ್ದ ಮಾತನಾಡಿದ್ದೀರಿ ಅನ್ನುವಂಥ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಎರಡನೇ ಆಪ್ಷನ್. ಅರ್ಥ ಐತರಿ? ಎರಡನೇ ಆಪ್ಷನ್, ಅರ್ಧ ವಿರಾಮ ಚಿಹ್ನೆ ಪೂರ್ಣ ವಿರಾಮ ಚಿಹ್ನೆ ಅನ್ನೋದ್ರಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನು ಇಲ್ಲಿ ಮತ್ತೊಂದು ಪ್ರಶ್ನೆ ಇದೆ, ಇದಕ್ಕೆ ಸರಿಯಾದ ಉತ್ತರ five nine eight six seven.
Five nine eight six seven. ಅಡಿಗೆರೆ ಎಳೆದ ಕನ್ನಡ ಅಂಕಿಗಳನ್ನು ಇಂಗ್ಲೀಷ್ ಅಂಕಿಗಳಲ್ಲಿ ಬರೆಯಿರಿ ಅಂತಂದಿದ್ದಾರೆ. ಇದು ತುಂಬ ಸಿಂಪಲ್ ಕ್ವಶನ್ ಇದೆಪ್ಪ, ಅರ್ಥ ಆಯ್ತಾ ರೀ? ತಥ the ಧ ನ ಅಂತ ಕುರಿತು ಏನೋ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರನೇದಾಗತ್ತಂತೆ. ಓಕೆ, ಎಸ್, ಮೂವತ್ತ್ಮೂರು. ನೆಕ್ಸ್ಟ್ ಇನ್ನು ಮೂವತ್ತ್ನಾಲ್ಕನೇ ಕ್ವಶನ್ನ ಸರಿಯಾದ ಲೇಖನ ಚಿಹ್ನೆಗಳ ಬಗ್ಗೆ ಇದೆ. ಹಾ, ಅದರದ ಉತ್ತರ ಏನಪ್ಪಾ ಅಂತಂದ್ರೆ ಕ್ವಶನ್ ನಂಬರ್ ಆಪ್ಷನ್ನು ಎರಡನೇದಾಗತ್ತಂತೆ ನೋಡಿ, ತಿಳಿತರಿ? ಆಪ್ಷನ್ ನಂಬರ್ ಟೂ ಆಗುತ್ತೆ. ಎಸ್, ಬೇಗ ಬೇಗ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ, ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ ರೀ? ಒಂದ್ ಎರಡು ಮೂರು ತಪ್ಪಾಗ್ಬೋದು ನಮ್ದು ಕೂಡ, ಅರ್ಥ ಆಯ್ತಾ? ಎರಡು ಮೂರು ತಪ್ಪಾಗ್ಬೋದು, ಇಲ್ಲ ಅನ್ನಲ್ಲ, ಬಟ್ ಆಲ್ಮೋಸ್ಟ್ ಆಲ್ ಇಲ್ಲಿ ಏನಾಗುತ್ತೆ ನಿಮಗೆ ಒಂದು ಅಕ್ಯುರಸಿ ಮೇಂಟೈನ್ ನಾನು ಮಾಡಿದ್ದೀನಿ ಅನ್ನುವಂಥದ್ದು ಸಿಗುತ್ತೆ, ತಿಳಿತಾರಿ? ಎಸ್, ಯೋಚಿಸಿ ಕಷ್ಟಪಟ್ಟು ಎಲ್ಲವೂ ರಚನಾತ್ಮಕವಾಗಿ ಅಂತ ಹಿಂಗೇನೋ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಆಪ್ಷನ್ ನಂಬರ್ ಒನ್ ಆಗುತ್ತೆ, ತಿಳಿತಾರೆ? ಎಸ್, ನೆಕ್ಸ್ಟು ಪದ ಮತ್ತು ಅರ್ಥಗಳನ್ನು ಹೊಂದಿಸಿ ಬರೆಯಿರಿ ಅಂತಿದೆ. ಇದಕ್ಕೆ ಸರಿಯಾದ ಆನ್ಸರು ನಾಲ್ಕನೇದು ಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ಕ್ವಶನ್ ಆಫ್ ವರ್ಷನ್ ಅನ್ನು ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಮತ್ತೆ ಹೊಂದಿಸಿ ಬರೆಯದ ಮೂವತ್ತೇಳನೇ ಪ್ರಶ್ನೆ, ಅದಕ್ಕೆ ಸರಿಯಾದ ಆನ್ಸರು ಮೂರು, ತಿಳಿತಾರೆ? ಮೂರು. ಓಕೆ, ನೆಕ್ಸ್ಟು ಸೊ ನಮ್ಮ ಒಂದು ಆ್ಯಪ್ದಲ್ಲಿ ಕಲಿಸುವಂಥ ಮಧುಕುಮಾರ್ ಸರ್ ಅವರು ಇದನ್ನು ಕಳಿಸಿದ್ದಾರೆ, ಅರ್ಥ ಆಯ್ತಾ ರೀ? ಎಸ್, ನೆಕ್ಸ್ಟ್ ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಸೊ ಎರಡನೇ ಆಪ್ಷನ್ ಕರೆಕ್ಟ್ ಇದೆ. ಮುಂದಿನ ಪ್ರಶ್ನೆಗೆ ಮುಂದಿನ ಪ್ರಶ್ನೆ ಇರೋದು ಏನಪ್ಪಾ ಅಂತಂತಂದ್ರೆ ಇದು ಹೊಂದಿಸಿ ಬರೆಯಿರಿ, ನಿತ್ಯ ನಪುಂಸಕ ಲಿಂಗ ಅಂತ ಹಿಂಗೆ ಏನೇನೋ ಇದೆ ನೋಡಿ. ಓಕೆ, ಎಸ್, ನೆಕ್ಸ್ಟು ಮೂವತ್ತೊಂಬತ್ತನೇ ಪ್ರಶ್ನೆ ಹೇಳಿಕೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಆನ್ಸರು ಸರಿಯಾದದ್ದು ನಂಬರ್ ಒನ್, ಹೇಳಿಕೆ ಒಂದು ಮಾತ್ರ ಅಂತ ಇದೆ ನೋಡಿ. ನೆಕ್ಸ್ಟು ನಲವತ್ತನೇ ಕ್ವಶನು ಆನ್ಸರ್ ಏನಾಗುತ್ತೆ? ವೃದ್ಧಿ ಸಂಧಿ ಆಗುತ್ತೆ ಅಂತೆ, ಸಕಲೈಶ್ವರ್ಯ ಅಂತ ಕುರಿತು ಇದೆ, ತಿಳಿತರಿ? ನೆಕ್ಸ್ಟು ಇನ್ನು ನಲವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅವಳು ಅಂತೆ, ತಿಳಿತರಿ? ನಿಮಗಂತೂ ಪ್ರಶ್ನೆ ಓದಿರ್ತೀರ. ನೆಕ್ಸ್ಟ್ ಪ್ರಶ್ನೆಗೆ ಉತ್ತರ ಬಂದಾನು. ಓಕೆ, ನೆಕ್ಸ್ಟು ಅದಕ್ಕೆ ಮುಂದೆ ಅಂತೂ ನಿಮ್ಗೆ ಕಾಣ್ತಾ ಇದೆ ಒಂದನೇ ಆಪ್ಷನ್ನು, ಇಲ್ಲಿ ನಲವತ್ನಾಲ್ಕಕ್ಕೆ ಎರಡನೇ ಆಪ್ಷನ್ನು, ಇಲ್ಲಿ ಅಪಧರ್ಮ, ಇಲ್ಲಿ ಪಯಶಯನ ಅನ್ನುವಂಥ ಪ್ರಶ್ನೆ ಇದೆ. ನಿಮ್ಮ ಆಪ್ಷನಲ್ಲಿ ಎಲ್ಲಿ ಬರುತ್ತೆ ನೋಡಿ. ಓಕೆ, ಎಸ್, ಬನ್ನಿ ನೆಕ್ಸ್ಟು. ಇನ್ನು ಮುಂದೆ ಉಡಾಯಿತು ಅಂತ ನಲವತ್ತೈದನೇ ಪ್ರಶ್ನೆ, ಇದಕ್ಕೆ ಸಂಬಂಧಪಟ್ಟದ ಆನ್ಸರು ನಂಬರ್ ಒನ್ ಕೊಟ್ಟಿದ್ದಾರೆ. ನಲವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಂಬರ್ ಒನ್ ಆಪ್ಷನ್ ಉಗ್ಗಡನೆ ಅಂತ. ನೆಕ್ಸ್ಟ್ ನಲವತ್ತೇಳನೇ ಪ್ರಶ್ನೆಗೆ ಪೋರ್ಚುಗೀಸ್ ಅಂತ ಕೊಟ್ಟಿದ್ದಾರೆ. ನಿಮ್ಮ ನಿಮ್ಮ ಆಪ್ಷನ್ಗಳನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಎಸ್, ಇಲ್ಲಿ ಎಲ್ಲಿ ಬರುತ್ತೆ ನೋಡಿ, ತಿಳಿತಾರೆ? Yes, very good. Class ಇಷ್ಟ ಆಗ್ತಾರೆ ಲೈಕ್ ಮಾಡಿ, ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಎಸ್, ಬನ್ನಿ. ನಲವತ್ತೇಳನೇ ಪ್ರಶ್ನೆ ನಂತರ ನಾನೀಗ ಸದ್ಯ ನಲವತ್ತೆಂಟನೇ ಪ್ರಶ್ನೆಗೆ ಕೀ ಆನ್ಸರ್ ಏನಾಗುತ್ತೆ ನೋಡ್ತಾ ಇದ್ದೀನಿ. ಗುಣವಾಚಕ ಅಂತ ಆಗುತ್ತೆ, ರಾಮನು ಹಳೆಯ ಅಂತ ಹಿಂಗೇನೋ ಪ್ರಶ್ನೆ ಇದೆ ನೋಡಿ ಇದು. ಓಕೆ, ನೆಕ್ಸ್ಟು ಮತ್ತೆ ಹೇಳಿಕೆ ಮತ್ತು ಸಮರ್ಥನೆ, ಸ್ಟೇಟ್ಮೆಂಟ್ ಆ್ಯಂಡ್ ಅಸರ್ಷನ್ ಅಂತ.
ಸೊ ಇಲ್ಲಿ ಅವರು ಆನ್ಸರ್ನ ಕೊಟ್ಟೇ ಇಲ್ಲ ಹೇಳ್ತಾರೆ, ಇದನ್ನು ನೋಡ್ಕೋಬಹುದು ಹೇಳ್ತಾರೆ. ಎಸ್, ಬನ್ನಿ ನೆಕ್ಸ್ಟು. ನಾನು ಹೇಳಲ್ಲ, ಅದು ನಂಗೆ ಗೊತ್ತೇ ಇಲ್ಲ, ಅರ್ಥ ಆಯ್ತಾರೆ. ನೆಕ್ಸ್ಟ್ ಐ ಐವತ್ತನೇ ಪ್ರಶ್ನೆ, ಮಾರಿ ಗೌತನವಾಯಿತು ಅಂತ ಏನೋ ಇದೆ ನೋಡಿ, ರೂಪಕಾಲಂಕಾರ ಹೇಳ್ತಾರೆ. ಎಸ್, ಬನ್ನಿ. ಐವತ್ತೊಂದನೇ ಪ್ರಶ್ನೆಗೆ ಸರಿಯಾದಂಥ ಆನ್ಸರ್ ಕೊಟ್ಟಿದ್ದು ನಾಲ್ಕನೇದು, F E G C D A B. Next ಕೆಳಗಿನ ಅರ್ಥವಾದದ್ದ ವಾಕ್ಯ ಅಂತ ಏನೋ ಕೊಟ್ಟಿದ್ದಾರೆ, ಅದಕ್ಕೆ ಸರಿಯಾದ ಆನ್ಸರು ಮೂರನೇದಿದೆ. ಅರ್ಥ ಆಯ್ತಾರೆ, ಮೂರನೇದು, ಹೀಗೆ ಯುದ್ಧ ಮುಂದುವರಿತಿದ್ದರೆ ಅನ್ನುವಂಥದ್ದು. Next six zero three eight five seven ಈ ಸಂಖ್ಯೆಯನ್ನ ಕನ್ನಡದಲ್ಲಿ ಬರಿ ಅಂತಂದಿದ್ದಾರೆ. ತಿಳಿತಾರೆ, ಮೂರನೇ ಆಪ್ಷನ್ ಕರೆಕ್ಟ್ ಅದ ಅಂತ ನೋಡಿ. ಓಕೆ, ಎಸ್, ನೆಕ್ಸ್ಟ್ ಐವತ್ನಾಲ್ಕನೇ ಪ್ರಶ್ನೆಗೆ ಮೂರನೇ ಆಪ್ಷನ್ ಕರೆಕ್ಟು. ಸರಿಯಾದ ಲೇಖನ ಚಿಹ್ನೆ ಬಗ್ಗೆ ಮತ್ತೆ ಪ್ರಶ್ನೆ ಬಂದಿದೆ, ಅರ್ಥ ಆಯ್ತಾರೆ. ನೆಕ್ಸ್ಟ್ ಐವತ್ತೈದನೇ ಪ್ರಶ್ನೆ, ಮೂರು ಮೊಳ ನೈದರಂತೆ ಈ ಥರ ಕೊಟ್ಟಿದ್ದಾರೆ. ಐವತ್ತೈದನೇ ಆಯ್ತು. ಇನ್ನು ಐವತ್ತಾರನೇ ಆಪ್ಷನ್, ಆಯ್ತು, ವೆರಿ ಗುಡ್. ನೆಕ್ಸ್ಟ್ ಐವತ್ನಾಲ್ಕನೇ ಐವತ್ತಾರನೇ ಪ್ರಶ್ನೆಗೆ ನಾವು ನೋಡ್ತಾ ಇದ್ದೀವಿ ಆನ್ಸರು ಪೂರ್ಣ ವಿರಾಮ ಹೇಳ್ತಾರೆ, ಪೂರ್ಣ ವಿರಾಮ. ಐವತ್ತು ಆರಾದ್ಮೇಲೆ ಐವತ್ತೇಳು ವಕಾರಾಗಮ ಸಂಧಿ ಅಂತ ನೋಡ್ರಪ್ಪ. ಹಾಂ, ಓಕೆ, ತುಂಬ ಡಿಫಿಕಲ್ಟ್ ಇದೆಪ್ಪ ಕನ್ನಡ ಇದು. ನೆಕ್ಸ್ಟ್ ಐವತ್ತೆಂಟನೇ ಪ್ರಶ್ನೆ, ಹುಡುಗ ರೂಢನಾಮ, ಹಾಮಾಡಿಗ ಅನ್ವರ್ತನಾಮ ಅಂತ ನೋಡಿ ಹೇಳ್ತಾರೆ. Yes, very good, very good. ಎಳೆಗರು ಅಂತ ಏನೋ ಇದೆ, ಎಳೆಕರು ಅಂತ, ಮೂರನೇ ಆಪ್ಷನ್ ಕರೆಕ್ಟ್. ನೆಕ್ಸ್ಟ್ ಅರವತ್ತನೇ ಪ್ರಶ್ನೆಗೆ ಹತ್ತನೇ ಶತಮಾನದ ಕನ್ನಡ ಸಾಹಿತ್ಯ ಅಂತ ಬಂದಿದೆ. ನೆಕ್ಸ್ಟ್ ಮುಂದಿನ ಪದ ಜೋಡಣೆಗಳನ್ನಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಆಪ್ಷನ್ ಅಂತ ಅವರು ಕೊಟ್ಟೇ ಇಲ್ಲ, ನನಗೂ ಗೊತ್ತಿಲ್ಲ ಏನಿದೆ. ಮುಂದಿನ ಪದ ಜೋಡಣೆಗಳಲ್ಲಿ ಸರಿ ಹೊಂದದ ಜೋಡಣೆಯನ್ನು ಬರೀರಂದಿದ್ದಾರೆ. ಅರ್ಥ ಆಯ್ತಾರೆ, ಅದು ನಿಮಗೆ ಗೊತ್ತು. ಇಲ್ಲೂ ಆಪ್ಷನ್ ಅನ್ನು ಅವರು ಕೊಟ್ಟಿಲ್ಲ, ಇಲ್ಲ ನಾಲ್ಕನೇದು ಕೊಟ್ಟಿದ್ದಾರೆ. ಅಂದರೆ ಇವೆಲ್ಲ ಮೂರು ಕಾಟ್ ಹಾಕಿದ್ದಾರೆ ಅಂದರೆ ನಾಲ್ಕನೇದು ಇರಬೇಕು ಹೇಳ್ತಾರೆ. ನೆಕ್ಸ್ಟು ಅರವತ್ತ್ಮೂರನೇ ಆಪ್ಷನ್ನು ಒನ್ ಅಂತ ಕೊಟ್ಟಿದ್ದಾರೆ ನೋಡಿ. ಅರವತ್ತ್ಮೂರನೇ ಪ್ರಶ್ನೆ ಹೊಂದಿಸಿ ಬರೆಯರಿದೆ ನೋಡಿ. ಹೇಳ್ತಾರೆ ಪುಸ್ತಕ ಕರ್ತಾರ ಅಂತ ಹೇಳಿ. ಅರವತ್ನಾಲ್ಕನೇ ಪ್ರಶ್ನೆಗೆ ಅವ್ರು ಆನ್ಸರ್ ಕೊಟ್ಟಿಲ್ಲ. ಅರವತ್ತೈದನೇ ಪ್ರಶ್ನೆಗೆ ಕೇಶಿ ರಾಜ್ ಅಂತೆ. ಅರವತ್ತಾರಕ್ಕೆ ಸಂಧ್ಯಕ್ಷರಗಳು ಅಂತ ನೋಡಿ, ಸಂಧ್ಯಾಕ್ಷರಗಳು ಅಂತ. ಹಾಂ, ನೆಕ್ಸ್ಟು ಅರವತ್ತೇಳಕ್ಕೆ ಅಕ್ಕ ಅಂತ. ನೆಕ್ಸ್ಟು ಗುಣಿತಾಕ್ಷರಗಳು, ವ್ಯಂಜನಾಕ್ಷರಗಳ ಸೇರಿ ಆಗುವ ಅಕ್ಷರಗಳನ್ನು ಗುಣಿತಾಕ್ಷರ ಅಂತ ಕರೀತಾರಂತೆ. ನಿಶರ್ಷ ಅಂತ ಮುಂದಿಂದು ಅರವತ್ತ ಒಂಬತ್ತು. ಎಪ್ಪತ್ತನೇದು ಶುಷ್ಕ. ನೆಕ್ಸ್ಟು ಎಪ್ಪತ್ತೊಂದು ಉತ್ತ ಅಂತೆ ನೋಡಿ. ನೋಡಿ, ನಮ್ಮ ಯೂಟ್ಯೂಬ್ದಲ್ಲಿ ನೋಡ್ತಾ ಇರುವಂಥ ಪ್ರತಿಯೊಂದು ಅಭ್ಯರ್ಥಿಗಳಿಗೋಸ್ಕರ ನಾನು ಇದನ್ನು ಮಾಡ್ತಾ ಇರೋದು. ಅರ್ಥ ಆಯ್ತಾ ರೀ? ಜಸ್ಟ್ ನೋಡೋದ್ರ ಮುಖಾಂತರ ನಿಮಗೊಂಥರ ರಿವಿಷನ್ ಆದಂಗೆ ಆಗುತ್ತೆ, ನಾನು ಮಾಡಿದ ಎಷ್ಟಿದೆ ಅಂತ ಹೇಳಿ. ಓಕೆ, ನೆಕ್ಸ್ಟು ವರ್ತಮಾನ ಕಾಲ ಮುಂದಿಂದು ಎಪ್ಪತ್ತೆರಡನೇದು. ಇನ್ನು ಎಪ್ಪತ್ತ್ಮೂರನೇದು ಏನಾಗುತ್ತೆ? ಪ್ರೀತಿ ಅಂತಾಗುತ್ತೆ. ಹೇಳ್ತಾರೆ ಮೇಲೆ ಪ್ರಶ್ನೆ ಏನಿದೆ ನೋಡಿ, ಭಾವನಾಮಕ್ಕೆ ಅಂತ. ಉಕ್ಕರಿಸು ಅನ್ನೋ ಶಬ್ದಕ್ಕೆ ಉಗ್ಗು ಅಂತ ಹೇಳ್ತಾರೆ. ಎಪ್ಪತ್ತೈದನೇದಕ್ಕೆ ತಾತ್ಪರ್ಯ ಮತ್ತು ತತ್ವ ಅಂತಂದ ಕೊಟ್ಟಿದ್ದಾರೆ. ಏನು ಹೊಂದಾಣಿಕೆ ಪದಗಳಲ್ಲಿ ಹೇಳಿದ್ದಾರೆ. ಎಪ್ಪತ್ತಾರನೇ ಉತ್ತರ ಕೊಟ್ಟಿಲ್ಲ. ಎಪ್ಪತ್ತೇಳನೇ ಪದಕ್ಕೆ ಪ್ರಶ್ನೆಗೆ ಎರಡನೇ ಆಪ್ಷನ್ ಕೊಟ್ಟಿದ್ದಾರೆ, ಮುಮ್ಮಡಿ ಅಂತ ಹೇಳಿ. ಎಪ್ಪತ್ತೆಂಟನೇದು ಒಂದನೇ ಆಪ್ಷನ್ ಕೊಟ್ಟಿದ್ದಾರೆ ನೋಡಿ, ಓದ್ಲಿಕ್ಕಂತೂ ನನಗಾಗಲ್ಲ. ಎಪ್ಪತ್ತೊಂಬತ್ತು ನಾಲ್ಕನೇದು ಆಪ್ಷನ್ ಕೊಟ್ಟಿದ್ದಾರೆ, ಹೇಳಿಕೆ ಮತ್ತು ವಿವರಣೆ ಎರಡೂ ಸರಿ. ಇನ್ನು ಎಂಬತ್ತನೇ ಪ್ರಶ್ನೆ ನಂಬರ್ ಒನ್ ನಮಗೆ ಉಪಾಧ್ಯಾಯರು ಅಂತ ನೋಡಿ. ಇನ್ನು ಎಂಬತ್ತೊಂದನೇ ಪ್ರಶ್ನೆಗೆ ಸಿ ಮತ್ತು ಡಿ ಕರೆಕ್ಟ್ ಅಂತ. ಅಕ್ಕ ಮಹಾದೇವಿ ಮಹೇಶ್ವರ ಹಿಂಗೇನೋ ಹೊಂದಿಸಿ ಬರೆಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಜಾತ್ಯತೀತ ಅಂತ, ಜಾತ್ಯತೀತ ಶುದ್ಧ ರೂಪ ಯಾವುದು ಅಂತ ಕೇಳಿದ್ದಾರೆ ನೋಡ್ರಿ. ಓಕೆ ಓಕೆ ನೆಕ್ಸ್ಟು ಮುಂದೆ ದಿಗ್ದೇಶ ಅಂತ ಬರುತ್ತೆ. ನೆಕ್ಸ್ಟ್ ಎಂಬತ್ನಾಲ್ಕನೇದು ನೀರು ಅಂತ. ಎಂಬತ್ತೈದನು ಗಳಗನಾಥ. ಎಂಬತ್ತಾರು ದರಾ ಬೇಂದ್ರೆ ನಾದಲೀಲೆ. ಆಮೇಲೆ ಔಷಧ, ಔಷಧ ಪ್ರಶ್ನೆ ಸೇರದ ಪದವನ್ನು ಅಂತಿದೆ. ಐವತ್ ಎಂಬತ್ತೆಂಟನೇದು ಅಡವಿ ಅರಣ್ಯ ವಿಪಿನ ಕಾಡು, ನಂಬರ್ ಒನ್ ಆಪ್ಷನ್ ಕರೆಕ್ಟ್ ಅಂತೆ. ಇಷ್ಟು ಅಂದರೆ ಪರಿಮಾಣಕಾರ ಅಂತ, ಹಾಂ ಅದು ಕರೆಕ್ಟು. ಅಡ್ಜೆಕ್ಟಿವ್ ಆಫ್ ಕ್ವಾಂಟಿಟಿ ಅಂತ ಬರ್ತದೆ. ಅನುನಾಸಿಕ ಸಂಧಿ ಮುಂದಿಂದು. ನೆಕ್ಸ್ಟು ಕೂಡಲೇ ಅಂತ ತೊಂಬತ್ತೊಂದನೇದ್ದು. ಅದಾದಮೇಲೆ ತೊಂಬತ್ತೆರಡನೇದು ಬ್ರಾಹ್ಮಿ. ತೊಂಬತ್ಮೂರು ದೃಷ್ಟಾಂತಲಂಕಾರ ಅಂತ ನೋಡಿ. ತೊಂಬತ್ನಾಲ್ಕು ನಿಂದಿಸು. ದಯವಿಟ್ಟು ಕ್ವಶನ್ಗಳನ್ನು ನೀವೇ ನೋಡ್ಕೋಬೇಕು. ಆಮೇಲೆ ಭ್ರಷ್ಟಾಚಾರ ಒಂದನೇ ಆಪ್ಷನ್ ಕರೆಕ್ಟ್ ಅಂತೆ. ಆಮೇಲೆ ಪರಮಾರ್ಥಿಕ ತೊಂಬತ್ತೇಳನೇದು ಶ್ಲೇಷ. ತೊಂಬತ್ತು ಎಂಟು ವಿಧಿವಿಜ್ಞಾನ ಅಂತ ನೋಡಿ, ಫಾರೆನ್ಸಿಕ್ ಸೈನ್ಸ್ ಪದದ ಕನ್ನಡ ಸಮಾಧ ರೂಪ, ವೆರಿ ಗುಡ್. ಏಕೈಕ ಪದ ಅಂತ ಹಿಂಗೆ ಏನೋ ಕೊಟ್ಟಿದ್ದಾರೆ, ಅದು ಲೋಪ ಸಂಧಿ ಅಂತ ತೊಂಬತ್ತೊಂಬತ್ತನೇದು. ನೂರನೇದು ಕಳುಹಿಸಿದ್ದಾರೆ, ಅರ್ಥ ಐತರಿ? ಸೊ ಹೀಗೆ ಒಟ್ಟಾರೆ ನೂರು ಆಪ್ಷನ್ದ ಆನ್ಸರನ್ನು ನಾನು ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ. ಸೊ ಮಧುಕುಮಾರ್ ಅಂತ ಕನ್ನಡ ಶಿಕ್ಷಕರು ಇದನ್ನು ಕೊಟ್ಟಿದ್ದಾರೆ. ಒಂದು ನಾಲ್ಕೈದು ತಪ್ಪಾದರೂ ಆಗ್ಬೋದು, ಹೇಳಲಿಕ್ಕೆ ಬರಲ್ಲ. ಅರ್ಥ ಆಯ್ತಾ ರೀ? Thank you very much. ಇದು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡ್ಕೊಳ್ಳಿ.